ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಸಿಗಾಳಿ ಸಂಕಷ್ಟ ಎದುರಾಗ್ತಾ ಇದೆ. ಜನರಲ್ಲಿ ಈ ಕಾರಣದಿಂದಾಗಿ ಅನೇಕ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದ್ದಾವೆ. ಅದರಲ್ಲಿ ಪ್ರಮುಖವಾಗಿದ್ದು ಹೀಟ್ ಸ್ಟ್ರೋಕ್ ಸಮಸ್ಯೆ. ಹೀಟ್ ಸ್ಟ್ರೋಕ್ ಸಮಸ್ಯೆ ಅಲ್ಲಿನ ಜನರನ್ನು ಬಾಧಿಸ್ತಾ ಇದೆ. ಇದರ ಪರಿಣಾಮ ತಲೆ ಸುತ್ತು, ನಿತ್ರಾಣ, ಕೈಕಾಲು ಮುಖದಲ್ಲಿ ಬಾವು, ಕಾಲ್ಸೆಳೆತ, ಚರ್ಮ ಸುಕ್ಕಾಗುವ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ ಬಹುತೇಕರಲ್ಲಿ. ಹೀಟ್ ಸ್ಟ್ರೋಕ್ ಆದವರಿಗೆ ವೆನ್ಲಾಕ್ ಆಸ್ಪತ್ರೆಯಲ್ಲಿ 6 ಬೆಡ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ 1 ಬೆಡ್ ವ್ಯವಸ್ಥೆ ಇದೆ. ತಾಲೂಕು ಆರೋಗ್ಯ ಕೇಂದ್ರಗಳಲ್ಲಿ 2 ಬೆಡ್ ಮೀಸಲಿರಿಸಲಾಗಿದೆ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು ಅಂತ ಹೇಳಿ ಆರೋಗ್ಯ ಇಲಾಖೆ ಎಚ್ಚರಿಕೆಯ ಸಂದೇಶವನ್ನು ಇಲ್ಲಿನ ಜನರಿಗೆ ರವಾನಿಸ್ತಾ ಇದೆ.
ಶಾಖಾಘಾತ ಅಥವಾ ಬಿಸಿಲಿನಿಂದ ಆಗುವ ಬೇಗೆಯಿಂದ ಆಗುವ ತೊಂದರೆಗಳ ಬಗ್ಗೆ ಈಗಾಗಲೇ ಜನರು ಒಂದಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಮೊದಲನೇದಾಗಿ ಏನಾಗ್ತದೆ ಅಂತ ಹೇಳಿದರೆ, ಉಷ್ಣತೆ ಜಾಸ್ತಿ ಆದ ತಕ್ಷಣ ಮನುಷ್ಯನ ದೇಹ ಅದನ್ನು ಸಹಿಸಿಕೊಳ್ಳುವ ಶಕ್ತಿಯನ್ನು ಕಳ್ಕೊಳ್ತದೆ. ಈ ಶಕ್ತಿ ಕಳ್ಕೊಂಡಾಗ ಅವರಲ್ಲಿ ದೇಹದಲ್ಲಿ ಕೆಲವೊಂದಷ್ಟು ರೋಗಗಳ ರೀತಿ ಮಾರ್ಪಾಡುಗಳಾಗ್ತದೆ. ಮೊದಲನೇದಾಗಿ ಕೈ ಕಾಲು ಮುಖದಲ್ಲಿ ಬಾವುಗಳು ಬರ್ಬೋದು. ಎರಡನೇ ಹಂತದಲ್ಲಿ ಮೈ ಮೇಲೆ ಚಿಕ್ಕ ಚಿಕ್ಕ ಗುಳ್ಳೆಗಳು ಬಂದು ತುರಿಕೆ ಉಂಟಾಗ್ಬೋದು. ಮೂರನೇ ಹಂತದಲ್ಲಿ ಮಾಂಸಖಂಡಗಳ ಸೆಳೆತ ಅಥವಾ ಮಾಂಸಖಂಡಗಳ ನೋವು ಮತ್ತು ಸೆಳೆತ ಕಂಡು ಬರ್ಬೋದು. ಇದು ಎದೆ ನೋವಿರ್ಬೋದು, ಬೆನ್ನು ನೋವಿರ್ಬೋದು, ಕಾಲುಗಳಲ್ಲಿ ಮಾಂಸಖಂಡಗಳಲ್ಲಿ ನೋವು ಬರ್ಬೋದು. ಮುಂದುವರಿದು ಇನ್ನೂ ಜಾಸ್ತಿ ಈ ಶಾಖಕ್ಕೆ ಮೈಯನ್ನು ಒಡ್ಡಿದ್ದಲ್ಲಿ ಆತನಲ್ಲಿ ಹೀಟ್ ಎಕ್ಸಾಸ್ಟೇಷನ್ ಅಥವಾ ತಲೆ ಸುತ್ತುವಿಕೆ, ತಲೆ ತಿರುಗುವಿಕೆ, ವಿಪರೀತವಾದ ನಿಶಕ್ತಿ, ದಣಿವುಗಳು ಕಂಡು ಬರ್ಬೋದು. ಇನ್ನೂ ಮುಂದುವರಿದಲ್ಲಿ ಪ್ರಜ್ಞೆ ತಪ್ಪುವಿಕೆ ಮತ್ತು ಜೀವಹಾನಿ ಕೂಡ ಆಗಬಹುದು. ಸೊ ಮೊದಲನೇದಾಗಿ ಯಾರೆಲ್ಲ ಈ ಬಿಸಿಲಿನಲ್ಲಿ ಕೆಲಸ ಮಾಡುವ ಅಗತ್ಯತೆ ಇರ್ತದೆ ಅವರು ಆದಷ್ಟು ತಲೆಗೆ ರುಮಾಲುಗಳು ಅಥವಾ ಟೋಪಿ ಅಥವಾ ಛತ್ರಿಗಳನ್ನು ಹಿಡ್ಕೊಳ್ಳೋದು ಒಳ್ಳೆಯದು. ಕಾಲುಗಳಿಗೆ ಚಪ್ಪಲಿಯನ್ನು ಧರಿಸಿದರೆ ತುಂಬ ಒಳ್ಳೆಯದು. ಹಾಗೂ ಅನಿವಾರ್ಯ ಸಂದರ್ಭದಲ್ಲಿ ನಡು ನಡುವಲ್ಲಿ ವಿಶ್ರಾಂತಿ ತಗೊಂಡು ನೀರಿನ ಅಂಶ ಜಾಸ್ತಿ ತಗೊಳ್ಳೋದು ಅತಿ ಅಗತ್ಯ. ನೀರು ಅಥವಾ ಮಜ್ಜಿಗೆ ನೀರು ಅಥವಾ ಲಿಂಬೆ ಪಾನಿಕ ಇಂಥದ್ದನ್ನೇ ತಗೊಳ್ಬೇಕೇ ಹೊರತು ಕಾರ್ಬೊನೇಟೆಡ್ ಡ್ರಿಂಕ್ಸ್ ಆದ ಸಿಹಿ, ಅತಿಯಾದ ಸಿಹಿ, ಅತಿಯಾದ ಖಾರ, ಅತಿಯಾದ ಹುಳಿ ಮತ್ತು ತುಂಬ ಮಾಂಸಗಳನ್ನು ಸೇವನೆ ಮಾಡುವುದನ್ನು ಕಮ್ಮಿ ಮಾಡಿದರೆ ಒಳ್ಳೆಯದು.
ಇಷ್ಟು ನಾವು ಜಾಗ್ರತೆಯಿಂದ ಇದ್ದರೆ, ಮುಖ್ಯವಾಗಿ ಅಡುಗೆ ಮಾಡುವಾಗ ಕೂಡ ಹೀಟ್ ಸ್ಟ್ರೋಕ್ ಆಗುವ ಸಾಧ್ಯತೆ, ಬಿಸಿಲಿನಲ್ಲಿ ಹೋಗದೆ ಕೂಡ ಮನೆಯಲ್ಲಿ ಅಡುಗೆ ಮಾಡುವ ಸಂದರ್ಭದಲ್ಲಿ ಕೂಡ ಹೀಟ್ ಸ್ಟ್ರೋಕ್ ಆಗುವ ಸಾಧ್ಯತೆ ಇರುವುದರಿಂದ ಅಡುಗೆಯನ್ನು ಆದಷ್ಟು ಬೆಳಗಿನ ಹೊತ್ತು ಮತ್ತು ಸಂಜೆ ಹೊತ್ತಿಗೆ ಬದಲಾವಣೆ ಮಾಡಿಕೊಳ್ಳುವುದು ಅತಿ ಅಗತ್ಯ. ಚಿಕ್ಕ ಮಕ್ಕಳು ಮತ್ತು ವೃದ್ಧರಲ್ಲಿ ವಿಶೇಷವಾಗಿ ತೊಂದರೆ ಆಗುವ ಸಾಧ್ಯತೆಯಿಂದ ಅವರನ್ನು ಈ ಶಾಖಾಘಾತಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಅವರನ್ನು ರಕ್ಷಿಸುವುದು ಅತಿ ಅಗತ್ಯ.